ವಿಧಾನಸಭೆಯ ಕಲಾಪ ಆರಂಭವಾಗುತ್ತಿದ್ದಂತೆ ಮೂಡಿಗೆರೆ ಕ್ಷೇತ್ರದ ಶಾಸಕಿ ನಯನಾ ಮೋಟಮ್ಮ ಸಮಾಜದಲ್ಲಿ ಮಹಿಳೆಯರಿಗೆ ಆಗುತ್ತಿರುವ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸುವಂತೆ ಒತ್ತಾಯಿಸಿದರು. ಈ ವೇಳೆ ಸಭಾಧ್ಯಕ್ಷರಾದ ಯುಟಿ ಖಾದರ್ ಉತ್ತರ ಕರ್ನಾಟಕದ ಕುರಿತು ಚರ್ಚೆಯನ್ನು ಮುಂದುವರಿ
ಇಲ್ಲ, ಆ, ಆ, ಸಭಾಧ್ಯಕ್ಷರೇ, ನಾನು ಒತ್ತಾಯ ಮಾಡ್ತೀನಿ. ಈ ಬಾರಿ ಈ ಬಾರಿ ವಿರೋಧ ಪಕ್ಷದವರು ಮತ್ತೆ ನೀವು ನಮ್ಮ ಮೇಲೆ ಸ್ವಲ್ಪ ಮಹಿಳೆ ಮಹಿಳಾ
ಅದಕ್ಕೆ ಅಲ್ಲ, ಒಂದ್ ಸೆಕೆಂಡ್.
ಈ ವೇಳೆ ಸಭಾಧ್ಯಕ್ಷರಾದ ಯುಟಿ ಖಾದರ್ ಉತ್ತರ ಕರ್ನಾಟಕದ ಸಮಸ್ಯೆಗಳ ಕುರಿತು ಚರ್ಚೆಯನ್ನು ಮುಂದುವರಿಸಬೇಕಿದೆ.
ಶಾಸಕಿ
ಈ ನಿಟ್ಟಿನಲ್ಲಿ ಮಹಿಳೆಯರ ಕುರಿತ ಚರ್ಚೆಯನ್ನು ಮುಂದಿನ ಹಂತಗಳಲ್ಲಿ ತೆಗೆದುಕೊಳ್ಳುವುದಾಗಿ ತಿಳಿಸಿದರು.
ನಾವು ಸರ್ಕಾರ
ಇದಕ್ಕೆ ಅಸಮಾಧಾನಗೊಂಡ ಶಾಸಕಿ ಮಹಿಳೆಯರ ಸಮಸ್ಯೆಗಳ ಕುರಿತು ಚರ್ಚೆ ನಡೆಸುವಂತೆ ಒತ್ತಾಯಿಸಿದರು. ಬಳಿಕ ನಿಯಮ ಅರವತ್ತೊಂಬತ್ತರ ಅಡಿ ಬಾಣಂತಿಯರ ಸಾವು ಪ್ರಕರಣದ ಕುರಿತು ವಿಷಯ ಪ್ರಸ್ತಾಪಿಸಿದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಬಳ್ಳಾರಿಯಲ್ಲಿ ಕಳಪೆ ಔಷಧಿಗಳಿಂದ ಹಲವು ಮಹಿಳೆಯರ ಸಾವು ಸಂಭವಿಸಿದೆ. ಹಾಲಿ ಪ್ರಕರಣವನ್ನು ನ್ಯಾಯಾಂಗ ತನಿಖೆಗೆ ವಹಿಸಬೇಕು. ಕಳಪೆ ಔಷಧ ಪೂರೈಸಿದ ಸಂಸ್ಥೆಗಳ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಬೇಕು. ಈ ಪ್ರಕರಣವನ್ನು ತಾರ್ಕಿಕ ಹಂತಕ್ಕೆ ಕೊಂಡೊಯ್ಯಬೇಕು ಎಂದು ತಿಳಿಸಿದರು. ರಾಜ್ಯದಲ್ಲಿ ನಕಲಿ ವೈದ್ಯರ ಹಾವಳಿ ಹೆಚ್ಚಾಗಿದ್ದು, ಇದನ್ನು ತಡೆಗಟ್ಟುವಲ್ಲಿ ರಾಜ್ಯ ಸರ್ಕಾರ ವಿಫಲವಾಗಿದೆ. ಬಳ್ಳಾರಿಯಲ್ಲಿ ಸಾವಿಗೀಡಾದ ಹಲವು ಬಾಣಂತಿಯರು ಬಡ ಕುಟುಂಬದವರಾಗಿದ್ದಾರೆ. ಅವರಿಗೆ ಇದುವರೆಗೂ ಪರಿಹಾರ ನೀಡಲು ಸರ್ಕಾರಕ್ಕೆ ಸಾಧ್ಯವಾಗಿಲ್ಲ ಎಂದು ತಿಳಿಸಿದರು. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆಗೆ ಹಾಗೂ ಔಷಧೋಪಚಾರ ಒದಗಿಸಲು ಬೆಲೆಗಳನ್ನು ಏರಿಕೆ ಮಾಡಲಾಗಿದ್ದು, ಇದರಿಂದ ಹಲವು ಬಡ ಕುಟುಂಬಗಳಿಗೆ ಅನಾನುಕೂಲವಾಗಿದೆ. ರಾಜ್ಯ ಸರ್ಕಾರವು ಬಡ ವಿರೋಧಿ ನೀತಿಯನ್ನು ಅನುಸರಿಸುತ್ತಿದೆ ಎಂದರು.
ತಪ್ಪು ಒಪ್ಕೊಂತ ಇಲ್ಲ. ಡಾಕ್ಟರ್ಗಳು ಹೇಳ್ತಾ ಇರ್ತಾರೆ, ಸಮ್ ನಮ್ದೇನು ತಪ್ಪಿಲ್ಲ ಇದರಲ್ಲಿ, ಮೆಡಿಸಿನ್ ತಪ್ಪು ಅಂತ ಹೇಳ್ತಾ ಇದಾರೆ. ಇಲ್ಲಿ ಸರ್ಕಾರಿ ಅಧಿಕಾರಿಗಳನ್ನ ಕೇಳಿದ್ರೆ, ಡ್ರಗ್ ಲಾಜಿಸ್ಟಿಕ್ ಅವ್ರು ಕೇಳಿದ್ರೆ, ಸರ್ ನಾನು ಬಂದೆ ಎರಡು ತಿಂಗಳಾಗೈತೆ, ನನ್ನೇ ಸಸ್ಪೆಂಡ್ ಮಾಡವ್ರೆ, ನಾನು ದಲಿತರುನು ಅಂತ ಹೇಳ್ತಾರೆ. ನಾನು ಬಂದ್ ಎರಡು ತಿಂಗಳಾಗೈತೆ, ಆರು ತಿಂಗಳಿಂದ ಈ ಮೆಡಿಸಿನ್ ಸರಿ ಇಲ್ಲ ಅಂತ ರಿಪೋರ್ಟ್ ಕೊಟ್ಟಿದ್ದಾರೆ. ಕೊಟ್ಟ ಮೇಲೇನು ಕೂಡ ನನ್ನ ಸಸ್ಪೆಂಡ್, ನಾನೇನು ಇದ್ರ ಪಾತ್ರಧಾರಣೆ ಅಲ್ಲ ನಾನು ಅಂತ. ಏನು ಸರ್ಕಾರಕ್ಕೇನು ಯಾರೋ ಒಬ್ಬ ಬಲಿ ಪಶು ಬೇಕಾಗಿತ್ತು, ಒಂದು ಬಲಿ ಒಂದು ಬಲಿ ಪಶು ಬೇಕಾಗಿತ್ತು, ಆ ಬಲಿ ಪಶುನ ಕೊಡ್ಬೇಕಷ್ಟೇ. ಅದು ಸರ್ಕಾರಕ್ಕೆ ಇಂಟ್ರೆಸ್ಟ್ ಇದ್ದಿದ್ರೆ ಇದ್ರ ಬಗ್ಗೆ ಒಂದು ನ್ಯಾಯಾಂಗ ತನಿಖೆಯನ್ನ ಮಾಡ್ಬೇಕಾಯ್ತು. ಒಂದಲ್ಲ ಎರಡಲ್ಲ, ಹತ್ತಾರು ಔಟಿದೆ ಘಟನೆ. ಅದರಿಂದ ಇವತ್ತು ಒಂಥರ ಜನರ ಬದುಕಿಗೆ ಗ್ಯಾರಂಟಿ ಇಲ್ದಂಗ ಆಗೋಗ್ಬಿಟ್ಟಿದೆ.
ಡಾ ಸಿಎನ್ ಅಶ್ವತ್ಥನಾರಾಯಣ, ಕಾಂಗ್ರೆಸ್ ಸರ್ಕಾರ ರಚನೆಯಾದ ಬಳಿಕ ನೇಮಕ ಮಾಡಿಲ್ಲ. ಖಾಲಿ ಇರುವ ಹುದ್ದೆಗಳನ್ನು ಭರ್ತಿ ಮಾಡುವಲ್ಲಿ ಸರ್ಕಾರ ವಿಫಲವಾಗಿದೆ. ಆಂಬ್ಯುಲೆನ್ಸ್ಗಳು ದುಸ್ಥಿತಿಗೆ ತಲುಪಿದ್ದು, ಅವುಗಳ ಕಾರ್ಯನಿರ್ವಹಣೆಯೂ ಸಹ ಸಮಾಧಾನಕರವಾಗಿಲ್ಲ. ಜಿಲ್ಲಾಸ್ಪತ್ರೆಗಳ ಸ್ಥಿತಿ ಶೋಚನೀಯವಾಗಿದೆ ಎಂದು ತಿಳಿಸಿದರು.
ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದು ಟ್ರಾನ್ಸ್ಫರ್ ವಿಚಾರ, ಒಂದು ಟ್ರಾನ್ಸ್ಫರ್ ಆಕ್ಟ್ ನಿಮಗೂ ಗೊತ್ತಿದೆ. ಟ್ರಾನ್ಸ್ಫರ್ ಆಕ್ಟಿನ ಪ್ರಕಾರವಾಗಿ ಅಲ್ಲ, ಸಬ್ಜೆಕ್ಟ್
ಈಗ ಸಬ್ಜೆಕ್ಟ್ಗೆ ಚರ್ಚೆ ಮಾಡ್ಕೊಂಡು ಹೋಗಿ. ಅದು it will take long time.
ಅಲ್ಲ ಅಲ್ಲ ನಾವೆಲ್ಲ ರನ್ ಥ್ರೂ ಮಾಡ್ತೀನಿ, ಏನು ತುಂಬಾ ಎಳೆಯಲ್ಲ. ಪಾಯಿಂಟ್ ಟಚ್ ಮಾಡ್ತಾ ಹೋದ್ರೆ ಅವ್ರಿಗೂ ಗೊತ್ತಾಗುತ್ತೆ, ನಿಮ್ಗೂ ಗೊತ್ತಾಗುತ್ತೆ. ಸೊ ಹಾಗಾಗಿ ಟ್ರಾನ್ಸ್ಫರ್ ಆಕ್ಟ್ ಪ್ರಕಾರವಾಗಿ ಏನು ಅದು ವೈದ್ಯರನ್ನ ಒಂದು ವರ್ಗಾವಣೆ ಆಗ್ಬೇಕಾಗಿತ್ತು, ಅದು ಒಂದೂ ಸಹ ಇವತ್ತು ಕೌನ್ಸಿಲಿಂಗ್ ಮೂಲಕ ಆಗಿಲ್ಲ. ಇಡೀ ಟ್ರಾನ್ಸ್ಫರ್ ಆಕ್ಟ್ ಅನ್ನ ಸಂಪೂರ್ಣವಾಗಿ ವೈಲೇಟ್ ಆಗಿರುವಂತದ್ದು ಇದು ಒಂದು. ಎರಡನೇದು, ಈ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಒಂದೇ ಒಂದು ವೈದ್ಯರ ನೇಮಕಾತಿ ಅಥವಾ ನರ್ಸಸ್ ಇನ್ನಿತರ ಯಾವುದೇ ಸಿಬ್ಬಂದಿಗಳು ನೇಮಕ ಆಗಿಲ್ಲ.